ನಮಸ್ತೆ ಎಲ್ರಿಗೂ, welcome back to Jyothi Prakash YouTube channel. ತುಂಬ ದಿನ ಆಯಿತು, ನಾನು ಪ್ರಾಮಿಸ್ ಮಾಡಿದ್ದೆ ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ, ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅಂತ. ಸೊ ಏನಾಗ್ತಿದೆ ಅಂದರೆ, ಬುಕ್ಸ್ಗಳನ್ನ ಓದಬೇಕು ಅಂದ್ಕೊತೀನಿ. ಇತ್ತೀಚೆಗೆ ಬುಕ್ಸ್ ಓದೋಕೆ ಕೂತ್ಕೊಂಡ್ರೆ ಸಾಕು, ಕಣ್ಣಲ್ಲಿ ಹಿಂಗೆ ನಿದ್ದೆ, ನಿದ್ರಾ ದೇವತೆ ಆವರಿಸ್ಕೊಂಡ್ಬಿಡ್ತಾಳೆ. ಗೊತ್ತಿಲ್ಲ ಏನಾಗ್ತಿದೆ ಅಂತ. ತುಂಬ ದಿನ ಆಯಿತು ಬುಕ್ಸ್ಗಳನ್ನ ಓದೋದು ಬಿಟ್ಟು. ಈ ಥರ ಕಿತಾಪತಿಗಳನ್ನೆಲ್ಲ ಮಾಡ್ತೀನಿ. ಏನಂತಾರೆ, ಬುಕ್ ಮಾರ್ಕ್ಸ್ಗಳನ್ನೆಲ್ಲ ಈ ವೇಸ್ಟ್ ಪೇಪರ್ಸ್ಗಳಲ್ಲಿ ಕ್ರಿಯೇಟ್ ಮಾಡ್ತೇನೆ. ಬಟ್ ಬುಕ್ಸ್ಗಳನ್ನ ಓದೋಕ್ಕೆ ಆಗ್ತಾಯಿಲ್ಲ. ಎಷ್ಟು ಕ್ಯೂಟಾಗಿದೆ ನೋಡಿ. So yeah, welcome back to Jyothi Prakash YouTube channel. ತುಂಬ ದಿನ ಆಯಿತು ಅಲ್ವಾ ಈ ಥರ ಹೇಳಿ, ಖುಷಿ ಕೊಡುತ್ತೆ. ಸೊ ನಾನೊಂದು ಇಲ್ಲಿ ಬುಕ್ನ ಓದೋಣ ಅಂತ ಅಂದ್ಕೊಂಡೆ. ಇದು ಮೇ ಬಿ ನಂಗೆ ಗೊತ್ತಿಲ್ಲ, ತುಂಬ ಲೆಂತಿ ವೀಡಿಯೋ ಆದರೆ ನಾನು ಲಾಂಗ್ ವೀಡಿಯೋಗೆ ಅಪ್ಲೋಡ್ ಮಾಡ್ತೀನಿ. ತುಂಬ ಶಾರ್ಟ್ ವೀಡಿಯೋ ಅಂತ ಅನಿಸಿದ್ರೆ ನಾನು ಶಾರ್ಟ್ಸ್ಗೆ ಹಾಕೋಕೆ ಟ್ರೈ ಮಾಡ್ತೀನಿ, ಆಯಿತಾ? ಎಲ್ಲರೂ ಆಲ್ಮೋಸ್ಟ್ ಬುಕ್ ಲವರ್ಸ್ ಎಲ್ಲರೂ ಕೇಳಿರ್ತಾರೆ ಈ ಒಂದು ಬುಕ್ನ ಹೆಸರನ್ನ, ಓದಿರ್ತಾರೆ ಕೂಡ. Amma Helida entu sullugalu, ಎ.ಆರ್. ಮಣಿಕಾಂತ್ರವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ. ಇದರಲ್ಲಿ ಒಂದಿಷ್ಟು ಕತೆಗಳಿದೆ. ಎಷ್ಟು ಕತೆಗಳಿದೆ ಅಂದರೆ ಒಂದು 35 ಕತೆಗಳಿದೆ. ಎಲ್ಲ ಹೋರಾಟದ ಕತೆಗಳು, ಎಲ್ಲ ಏನು ಕಷ್ಟ ಜೀವಿಗಳು ಕಷ್ಟಪಟ್ಟಂಥ ಕತೆಗಳು, ಅವರು ಲೈಫಲ್ಲಿ ಸಕ್ಸೀಡ್ ಆದಂಥ ಕತೆಗಳು. ಸೊ ಇಲ್ಲಿವರೆಗೂ ಇದು 1,90,000 ಪ್ರತಿಗಳ ದಾಖಲೆಯ ಮಾರಾಟವನ್ನು ಕಂಡಿದೆ. ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಈ ಪುಸ್ತಕ ಪಡೆದುಕೊಂಡಿದೆ. ಇದರ ಮುನ್ನುಡಿನ ಓದ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎ.ಆರ್. ಮಣಿಕಾಂತರ ಒಂದು ಕಿರು ಪರಿಚಯನ ಮಾಡಿಕೊಳ್ಳೋಣ. ಎ.ಆರ್. ಮಣಿಕಾಂತ್ ಅವರು ಜನಿಸಿದ್ದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಐತ್ನಹಳ್ಳಿ. ಓದಿದ್ದು ಮಂಡ್ಯದ PES ಕಾಲೇಜ್ನಲ್ಲಿ BE automobile. ಒಲಿದಿದ್ದು ಪತ್ರಿಕೋದ್ಯಮ. ಮೊದಲು ಹಾಯ್ ಬೆಂಗಳೂರು, ನಂತರ ಸಂಯುಕ್ತ ಕರ್ನಾಟಕ, ಆನಂತರ ವಿಜಯ ಕರ್ನಾಟಕದಲ್ಲಿ ನೌಕರಿ. ವಿಜಯ ಕರ್ನಾಟಕದಲ್ಲಿ ಬರೆಯುತ್ತಿದ್ದ ಉಭಯ ಕುಶಲೋಪರಿ ಸಾಂಪ್ರತ, ಹಾಡು ಹುಟ್ಟಿದ ಸಮಯ, ಮರೆಯಲಿ ಹ್ಯಾಂಗ, ಈ ಗುಲಾಬಿಯು ನಿನಗಾಗಿ ಅಂಕಣಗಳು ಸಕಲೆಂಟು ಮಂದಿಯ ಮೆಚ್ಚುಗೆಗೆ ಪಾತ್ರವಾದವು. ಪ್ರಸ್ತುತ ಕನ್ನಡಪ್ರಭದಲ್ಲಿ ಮುಖ್ಯ ಉಪಸಂಪಾದಕ. ಭಾವತೀರಯಾನ ಎಂಬ ಅಂಕಣದ ಲೇಖಕ. ಪ್ರಕಟವಾಗಿರುವ ಪುಸ್ತಕಗಳು 5. ಈ ಪೈಕಿ ಹಾಡು ಹುಟ್ಟಿದ ಸಮಯ ಮತ್ತು ಈ ಗುಲಾಬಿಯು ನಿನಗಾಗಿ ಪುಸ್ತಕಗಳು ತಲಾ 4 ಮುದ್ರಣಗಳನ್ನು ಕಂಡಿವೆ. ಅಪ್ಪ ಅಂದರೆ ಆಕಾಶ ಪುಸ್ತಕದ 25,000ಕ್ಕೂ ಹೆಚ್ಚು ಪ್ರತಿಗಳು ಕೇವಲ 18 ತಿಂಗಳಲ್ಲಿ ಮಾರಾಟವಾಗಿದೆ. Amma Helida entu sullugalu 60 ತಿಂಗಳಲ್ಲಿ 75,000 ಪ್ರತಿಗಳು ಮಾರಾಟವಾಗಿ ದಾಖಲೆ ಸ್ಥಾಪಿಸಿರೋ ಪುಸ್ತಕ. ಈ ಪುಸ್ತಕದಲ್ಲಿರುವ ಸಂಕ್ರಾಂತಿಯಂದು ಸುಖ ದುಃಖ ಎಂಬ ಬರಹವು 2014-15ನೇ ಸಾಲಿನಿಂದ 7ನೇ ತರಗತಿಯ ಕನ್ನಡ ಪುಸ್ತಕದಲ್ಲಿ ಒಂದು ಅಧ್ಯಾಯವಾಗಿ ಸೇರ್ಪಡೆಯಾಗಿದೆ. ಅಮ್ಮ ಹೇಳಿದ ಈ ಪುಸ್ತಕಕ್ಕೆ ಸೇಡಂನ ಅಮ್ಮ ಪ್ರಶಸ್ತಿ ಹಾಗೂ ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಕೂಡ ಲಭಿಸಿದೆ.
Thank you A.R. Manikanth sir, ಈ ಒಂದು ಒಳ್ಳೆಯ ಪುಸ್ತಕವನ್ನು ನಮ್ಮ ಕನ್ನಡಿಗರಿಗೆ ಕೊಟ್ಟಿದ್ದಕ್ಕೆ. ಈ ಪುಸ್ತಕನ ಒಂದು ಇನ್ಸ್ಪೈರಿಂಗ್ ಆಗಿ ತೊಗೊಬೋದು ನಾನು, ಯಾಕಂದರೆ ಒಂದಿಷ್ಟು ಕತೆಗಳನ್ನ ಓದಿದ್ದೀನಿ. ಇನ್ನು ಕಂಟಿನ್ಯೂ ನಾನು ನಿಮ್ಮ ಜೊತೆಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದಿಷ್ಟು ಕೊಟ್ಟಿದ್ದಾರೆ. 75ನೇ ಮುದ್ರಣಕ್ಕೆ ಮುನ್ನ ಅವರು ಏನು ಪ್ರಕಾಶ್ ರೈ ಅವ್ರನ್ನ ಕರೆದ್ಬಿಟ್ಟು ಈ ಪುಸ್ತಕನ ಲಾಂಚ್ ಮಾಡಿಸ್ತಾರೆ. ಪಬ್ಲಿಷ್ ಮಾಡುವಾಗ ಮಾಡಿಸಿದ್ದು ಅವ್ರನ್ನ ಮಾಡಿಸ್ತಾರೆ. ಅದರಿಂದ ಒಂದು ಕತೆನೇ ಇದೆ. ನೆಕ್ಸ್ಟ್ ಏನಂದರೆ, ನೆಕ್ಸ್ಟ್ ಒಂದಿಷ್ಟು ಮುನ್ನಡಿ ಮತ್ತು ಅವ್ರು ಯಾರ್ಯಾರಿಗೆ ಈ ಪುಸ್ತಕಗಳನ್ನ ಏನು ಕೃತಜ್ಞತಾ ರೂಪದಲ್ಲಿ ಸಲ್ಲಿಸಿದ್ರು, ಯಾರ್ಯಾರಿಗೆ ಇದು ಮಾಡಿದ್ರು ಅನ್ನೋದು ಒಂದಿಷ್ಟು 3-4 ಪೇಜ್ಗಳಲ್ಲಿ ಮುನ್ನುಡಿನ ಬರ್ತಿದ್ದಾರೆ. ಅದನ್ನೆಲ್ಲ ನಾನು ಓದೋಕ್ಕೆ ಹೋಗಲ್ಲ, ಸೊ ಟೈಮ್ ಆಗಿಬಿಡುತ್ತೆ. ಫಸ್ಟು ಒಂದು 35 ಕತೆಗಳಿದೆ ಅಂತ ಹೇಳಿದ್ನಲ್ವ, ಅದರಲ್ಲಿ ನಾನು ಅಲ್ಲಿವರೆಗೂ ಒಂದು 5 ಕತೆಗಳನ್ನ ಓದಿದ್ದಾನೆ. ದೇವ್ರಿದ್ದಾನೆ ಬಿಡಪ್ಪ, ಎರಡನೇದು ಅಮ್ಮ, ಮೂರನೇದು ತಂದೆಗೆ ಮಗಳ ಪತ್ರ, ನಾಲ್ಕನೇದು ತಲ್ಲಣಿಸಿದರು ಕಂಡ್ಯ, ಐದನೇದು ಅವನಿಗೆ ಕಲಾಂ ಪತ್ರ ಬರೆದರು. ಇಷ್ಟು 5 ಕತೆಗಳನ್ನ ಓದಿದ್ದೇನೆ. ಇನ್ನು 35 ಕತೆಗಳಲ್ಲಿ 5 ಕತೆಗಳನ್ನ ನಾನು ಓದಿದ್ದೀನಿ. ಸೊ ಇವತ್ತಿಂದ ಒಂದಿಷ್ಟು ಕತೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಮೊದಲನೇದು ನನಗಿದು ತುಂಬ ಒಂಥರ ಲಾಸ್ಟಲ್ಲಿ ನಂಗೆ ಕಣ್ಣಂಚಲ್ಲಿ ನೀರು ಬರ್ಸಿದ ಕತೆ ಇದು. ಒಂಥರ ಲೈಕ್ ವಾವ್ ಅನಿಸ್ಬಿಡುತ್ತೆ. ಲೈಕ್ ನಾವೇನೂ ಅಲ್ಲ ಅಲ್ವಾ, ನಾವೇನೂ ಮಾಡಲ್ಲ ಅಲ್ವಾ ಲೈಫಲ್ಲಿ, ಇಷ್ಟೇನಾ ಲೈಫ್ ಅಂತ ಅನಿಸ್ಬಿಡುತ್ತೆ. Inspiring story it is. So ನಾವು ಓದ್ತಾ ಹೋಗ್ತೀನಿ, ನೀವು ಕೇಳ್ತಾ ಹೋಗಿ ಆಯಿತಾ. ಯಾರ್ಯಾರು ಈ ಪುಸ್ತಕನ ಓದಿಲ್ಲ, ಓದೋಕೆ ಟೈಮ್ ಇಲ್ಲ ಅಂದವರು ನಂದು ಒಂದು ವೀಡಿಯೋ ಹಾಕಿಬಿಡಿ, ಸೊ ನಿಮಗೆ ಕೇಳ್ತಾ ಹೋಗುತ್ತೆ. ಸೊ ಯಾ, ದೇವ್ರಿದಾನೆ ಬಿಡಪ್ಪ ಟೈಟಲೇ ಒಂಥರ ಚೆನ್ನಾಗಿದೆ ಅಲ್ಲ. ನಾವೇನಾದ್ರು ಕಷ್ಟ ಬಂದರೆ ಹೇಳ್ಕೊತೀವಲ್ಲ, ದೇವ್ರಿದ್ದಾನೆ ಬಿಡು ನೋಡ್ಕೊಳ್ಳೋಣ, ದೇವ್ರಿದ್ದಾನೆ ಬಿಡು ಅಂತ, ಆ ಥರ ಇರ್ಬೋದೇನೋ ನೋಡೋಣ. ಇದು ಸಾವಿಗೆ ಸವಾಲು ಹಾಕಿದ ಧೀರನೊಬ್ಬನ ಕತೆ. ಸೋಲು ಎಂಬುದನ್ನು ಹೆಜ್ಜೆ ಹೆಜ್ಜೆಗೂ ಸೋಲಿಸುತ್ತಲೇ ಇರುವಾಗ ಛಲಗಾರನೊಬ್ಬನ ಕತೆ. ಸ್ಕೈ is the limit ಎಂದುಕೊಂಡರೆ ಯಾವುದೂ ಅಸಾಧ್ಯವಲ್ಲ ಎಂದು ಜಗತ್ತಿಗೆ ತೋರಿಸಿಕೊಟ್ಟಿರುವ ಸಾಧಕನೊಬ್ಬನ ಕತೆ. ಈ ಕತೆಯ ಹೀರೋ ನಾಗನರೇಶ್ ಕುರುತರ. ನಾಗನರೇಶ್ ಕುರುತರ ಈ ಕತೆಯ ಹೀರೋ. ಈತ ಆಂಧ್ರ ಪ್ರದೇಶದ ಗೋದಾವರಿ ನದಿ ತೀರದಲ್ಲಿರುವ ತಿಪಾರು ಎಂಬ ಹಳ್ಳಿಯವನು. ಈ ನಾಗೇಶ್ನ ಅಕ್ಕನ ಹೆಸರು ಸಿರೀಶಾ. ಇವನ ತಂದೆ ಒಬ್ಬ ಲಾರಿ ಡ್ರೈವರ್, ತಾಯಿ ಹೌಸ್ ವೈಫು. ನಾಗನರೇಶ್ನ ತಂದೆ ತಾಯಿಗೆ ಅಕ್ಷರದ ಗಂಧವೇ ಇಲ್ಲ. ಈ ದಂಪತಿಗೆ ಅದೇ ಒಂದು ದೊಡ್ಡ ಕೊರಗಾಗಿತ್ತು. ಅದನ್ನು ಮತ್ತೆ ಮತ್ತೆ ಮಕ್ಕಳೆದುರು ಹೇಳಿಕೊಳ್ಳುತ್ತಾ, ನಾವಂತೂ ಓದಲಿಲ್ಲ, ನೀವು ಚೆನ್ನಾಗಿ ಓದಬೇಕು ಎನ್ನುತ್ತಿದ್ರು. ಅಷ್ಟೇ ಅಲ್ಲ, ಎಂಥ ಸಂಕಷ್ಟದ ಸಂದರ್ಭದಲ್ಲೂ ಎದೆಗುಂದಬಾರದು ಎಂಬ ಕಿವಿಮಾತನ್ನು ಹೇಳಿಕೊಟ್ಟಿದ್ದರು.
ನಾಗಾ ನರೇಶ್ನ ತಂದೆಯಂತೂ ಯಾವುದೇ ಸಮಸ್ಯೆ ಎದುರಾದರೂ ದೇವ್ರಿದಾನೆ ಬಿಡಪ್ಪ, ಎಲ್ಲ ಸರಿ ಹೋಗುತ್ತೆ ಎಂದು ಬಿಡುತ್ತಿದ್ದ. ತಮಾಷೆ ಅಂದರೆ ಬಾಲ್ಯದಲ್ಲಿ ಅರ್ಥವಾಗದ ಗಣಿತದ ಲೆಕ್ಕಗಳೊಂದಿಗೆ ಮಗ ಎದುರು ನಿಂತಾಗ ಕೂಡ ಈ ಲಾರಿ ಡ್ರೈವರು ದೇವ್ರಿದಾನೆ ಬಿಡಪ್ಪ, ಎಲ್ಲ ಸಮಸ್ಯೆ ಮುಗಿದು ಹೋಗುತ್ತೆ ಎಂದು ಉತ್ತರ ಕೊಡುತ್ತಿದ್ದ. ನಾಗನರೇಶ್ನ ಬಾಲ್ಯ ಕೂಡ ಉಳಿದ ಎಲ್ಲ ಮಕ್ಕಳ ಥರನೇ ಇತ್ತು. ಆತ ಓದಿನಲ್ಲಿ ಮುಂದಿದ್ದ ನಿಜ, ಆದರೆ ಅದಕ್ಕಿಂತ ಹೆಚ್ಚಿನ ತುಂಟತನವನ್ನು ಮೈಗೂಡಿಸಿಕೊಂಡಿದ್ದ. ಬೇರೆಯವರ ತೋಪಿಗೆ ನುಗ್ಗಿ ಮಾವಿನ ಹಣ್ಣು ಕೀಳುವುದು, ಮಾಲೀಕರು ಬರುವುದು ಕಂಡು ಕೂಡಲೇ ಚಂಗನೆ ಜಿಗಿದು ಓಡುವುದರಲ್ಲಿ ಅವನಿಗೆ ಪ್ರತಿಸ್ಪರ್ಧಿಗಳೇ ಇರಲಿಲ್ಲ. ಆದರೆ ಹುಡುಗ ತುಂಬ ಬುದ್ಧಿವಂತ ಅನ್ನಿಸಿಕೊಂಡಿದ್ನಲ್ಲ, ಆ ಕಾರಣಕ್ಕೆ ಈ ತುಂಟತನವನ್ನು ಎಲ್ಲರಲ್ಲೂ ಮಾಫಿ ಮಾಡಿದ್ರು. ಅದು 1993 ಜನವರಿ ತಿಂಗಳು. ಸಂಕ್ರಾಂತಿ ನೆಪದಲ್ಲಿ ಶಾಲೆಗೆ 5 ದಿನಗಳ ರಜೆ ಇತ್ತು. ಈ ಅವಧಿಯಲ್ಲಿ ತಾಯಿ ಮತ್ತು ಅಕ್ಕನೊಂದಿಗೆ ಅಜ್ಜಿ ಊರಿಗೆ ಹೋದ ನಾಗಾ ನರೇಶ್. ರಜೆ ಮುಗಿಯಲು ಒಂದು ದಿನ ಬಾಕಿ ಇದೆ ಅನ್ನುವಾಗಲೇ ತಮ್ಮೂರಿಗೆ ಹೊರಟು ನಿಂತ. ಇವರು ಬಸ್ ನಿಲ್ದಾಣಕ್ಕೆ ಬಂದು 5 ನಿಮಿಷ ಕಳೆದಿರಲಿಲ್ಲ. ಅಷ್ಟರಲ್ಲಿ ಅದೇ ಮಾರ್ಗವಾಗಿ ನಾಗಾ ನರೇಶ್ನ ತಂದೆಯ ಸ್ನೇಹಿತ ಲಾರಿ ಓಡಿಸಿಕೊಂಡು ಬಂದ. ಇವರನ್ನು ಕಂಡವನೇ ಊರಿಗೆ ಬಿಡ್ತೀನಿ, ಹತ್ಕೊಳ್ಳಿ ಅಂದ. ವಯೋಸಹಜ ಕುತೂಹಲ ನೋಡಿ ಈ ನಾಗಾ ನರೇಶ್ ಡ್ರೈವರ್ನ ಪಕ್ಕದಲ್ಲೇ ಕೂತು ಏನೇನೋ ಮಾತಾಡುತ್ತಲೇ ಇದ್ದ. ಹೀಗೆ ಸಾಗುತ್ತಿದ್ದಾಗಲೇ ಅನಾಹುತ ನಡೆದೇ ಹೋಯಿತು. ಹೇಳಿ ಕೇಳಿ ಅದು ಕಬ್ಬಿಣದ ಉತ್ಪನ್ನಗಳನ್ನು ಸಾಗಿಸುತ್ತಿದ್ದ ಹಳೆಯ ಲಾರಿ. ಅದರ ನಟ್ಟು ಬೋಲ್ಟ್ಗಳೆಲ್ಲ ಸಡಿಲವಾಗಿದ್ದವು. ಇದೇನೂ ಗೊತ್ತಿಲ್ಲದ ನಾಗಾ ನರೇಶ್ ಡ್ರೈವರ್ನ ಬಲಭಾಗದಲ್ಲಿದ್ದ ಒಂದಿಷ್ಟು ಜಾಗದಲ್ಲೇ ಕುಕ್ಕುರುಗಾಲಿನಲ್ಲಿ ಕುಳಿತಿದ್ದ. ವೇಗವಾಗಿ ಹೋಗುತ್ತಿದ್ದ ಲಾರಿ ಅಂದೊಮ್ಮೆ ದಿಢೀರನೆ ಜರ್ಕ್ ಪಡೆದುಕೊಂಡಾಗ ಡ್ರೈವರ್ ಕ್ಯಾಬಿನ್ನ ಬಾಗಿಲು ಇದ್ದಕ್ಕಿದ್ದಂತೆಯೇ ತೆರೆದುಕೊಂಡಿತು. ಅಷ್ಟೇ, ಆ ನಾಗಾ ನರೇಶ್ ರಸ್ತೆಗೆ ಬಿದ್ದ. ಹಿಂದೆಯೇ ಲಾರಿಯಲ್ಲಿದ್ದ ಒಂದೆರಡು ಕಬ್ಬಿಣದ ತುಂಡುಗಳು ಅವನ ಮೇಲೆ ಬಿದ್ದವು. ಅಪಘಾತ ನಡೆದ ಜಾಗದಲ್ಲೇ ಒಂದು ನರ್ಸಿಂಗ್ ಹೋಮ್ ಇತ್ತು. ಅವನ ಕಾಲಿನ ಮೇಲೆ ಬಿದ್ದವು. ಅಪಘಾತ ನಡೆದ ಜಾಗದಲ್ಲೇ ಒಂದು ನರ್ಸಿಂಗ್ ಹೋಮ್ ಇತ್ತು. ಲಾರಿಯಲ್ಲಿದ್ದ ಜನರೆಲ್ಲ ಈ ಹುಡುಗನನ್ನು ಅಲ್ಲಿಗೆ ಕೊಂಡೊಯ್ದರೆ ಅಲ್ಲಿನ ವೈದ್ಯರು, ಇದು ಆಕ್ಸಿಡೆಂಟ್ ಕೇಸ್ ತಾನೇ, ಸೀದಾ ಸರ್ಕಾರಿ ಆಸ್ಪತ್ರೆಗೆ ತಗೊಂಡು ಹೋಗಿ, ಯಾಕಂದರೆ ಇದೆಲ್ಲ ಕೇಸ್ ಆಗುತ್ತೆ, ಆಮೇಲೆ ಯಾವನ್ರಿಗೆ ಬೇಕು ಈ ತಲೆನೋವು ಅಂದವರೇ ಕನಿಷ್ಠ ಪ್ರಥಮ ಚಿಕಿತ್ಸೆ ಕೊಡುವುದಕ್ಕೂ ನಿರಾಕರಿಸಿದರು. ಈ ವೇಳೆಗೆ ನಾಗಾ ನರೇಶ್ನ ತಂದೆಯೂ ಅಲ್ಲಿಗೆ ಬಂದ. ಮಗನ ಸ್ಥಿತಿ ಕಂಡು ಅವನಿಗೆ ಗಂಟಲುಬ್ಬಿ ಬಂತು ನಿಜ. ಆದರೆ ಎಲ್ಲರ ಮುಂದೆ ತಾನೇ ಅತ್ತರೆ ಇದ್ದದ್ದು ಆತಂಕ ಶುರುವಾದೀತು ಅಂದ್ಕೊಂಡು ದೇವ್ರಿದಾನೆ ಬಿಡಪ್ಪ ಎಂದು ಮೌನವಾದ. ನಂತರ ನಾಗಾ ನರೇಶ್ನ ಊರಿಗೆ ಹತ್ತಿರವೇ ಇದ್ದ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಕಾಲಿಗೆ ಬ್ಯಾಂಡೇಜ್ ಸುತ್ತಿ, ಏನೂ ಆಗಿಲ್ಲ ಹೋಗ್ರಿ, ಒಂದು ವಾರದೊಳಗೆ ಸರಿಯಾಗುತ್ತೆ ಎಂದು ಉಡಾಫೆಯ ಮಾತಾಡಿದರು.
ಹಾಂ ಹ್ಞೂ ಅನ್ನುವುದರೊಳಗೆ ವಾರ ಕಳೆದು ಹೋಯಿತು. ಹ್ಞೂ, ಗಾಯ ವಾಸಿಯಾಗಲಿಲ್ಲ ಮಾಗಲಿಲ್ಲ, ಬದಲಿಗೆ ಕೀವು ತುಂಬಿಕೊಂಡಿತ್ತು. ಮನೆ ತುಂಬ ದುರ್ವಾಸನೆ. ಇದರಿಂದ ಗಾಬರಿ ಬಿದ್ದ ನಾಗಾನರೇಶ್ನ ತಂದೆ ತಾಯಿ ಮಗನನ್ನು ಜಿಲ್ಲಾ ಆಸ್ಪತ್ರೆಗೆ ಕರೆದೊಯ್ದರು. ಆದರೆ ವೇಳೆಗಾಗಲೇ ತುಂಬ ತಡವಾಗಿತ್ತು. ಅವನನ್ನು ಪರೀಕ್ಷಿಸಿದ ವೈದ್ಯರು, ಈಗಾಗಲೇ ಗ್ಯಾಂಗ್ರೀನ್ ತೊಡೆಯ ತನಕ ವ್ಯಾಪಿಸಿದೆ, ಇಷ್ಟು ದಿನ ಕತ್ತೆ ಮೇಯಿಸ್ತಾ ಇದ್ರೇನ್ರಿ ಎಂದು ರೇಗಿದ್ರು. ನಂತರ ನಿಮ್ಮ ಮಗನ ಜೀವ ಉಳಿಯಬೇಕು ಅನ್ನೋದಾದರೆ ತೊಡೆಯ ತನಕ ಎರಡೂ ಕಾಲುಗಳನ್ನು ಕತ್ತರಿಸಬೇಕು, ಅದ್ಬಿಟ್ರೆ ಬೇರೆ ದಾರಿಯೇ ಇಲ್ಲ ಅಂದರು. ಈ ಸುದ್ದಿ ಕೇಳಿದ ನಂತರ ನಾಗಾನರೇಶ್ನ ಅಪ್ಪ ಗೋಡೆಗೆ ಹಣೆ ಚಚ್ಕೊಂಡು ಗೋಳಾಡಿದ್ದಂತೆ. ನಂತರ ಮನಸ್ಸು ಗಟ್ಟಿ ಮಾಡಿಕೊಂಡು, ನನ್ನ ಮಗನ ಜೀವ ಉಳಿಸಿ ಡಾಕ್ಟ್ರೇ, ಕಾಲು ಇಲ್ದಿದ್ರೆ ಪರವಾಗಿಲ್ಲ, ಅವನನ್ನು ನಾನು ನೋಡ್ಕೋತೀನಿ ಅನ್ನಂತೆ. ಮುಂದೆ ನಾಗಾನರೇಶ್ಗೆ ಪ್ರಜ್ಞೆ ಬಂದದ್ದು 4 ದಿನಗಳ ನಂತರ. ಕಣ್ಣು ಬಿಟ್ಟರೆ ವಿಪರೀತ ನೋವು. ಅರೆ ಏನಾಯ್ತು ನನಗೆ ಅಂದ್ಕೊಂಡು ಸುಮ್ಮನೆ ಕಾಲು ಜಾಡಿಸಲು ನೋಡಿದರೆ ಅರೆ ಕಾಲುಗಳೇ ಇಲ್ಲ. ತಕ್ಷಣವೇ ಶಾಕ್ಗೆ ಒಳಗಾದ ನಾಗಾನರೇಶ್, ಅಪ್ಪ ಅಮ್ಮ ನನ್ನ ಕಾಲೆಲ್ಲಿ ಏನಾಗಿದೆ ನನಗೆ ಅನ್ನಂತೆ. ತಕ್ಷಣವೇ ಅವನ ತಾಯಿ ಗೋಳೋ ಎನ್ನಲು ದುಃಖ ಬರ್ತಿದೆ. ತಕ್ಷಣವೇ ಅವನ ತಾಯಿ ಗೊಳೋ ಎನ್ನಲು ಶುರು ಮಾಡಿದರೆ ನಾಗಾನರೇಶ್ನ ತಂದೆ ಮಾತ್ರ, ಜೀವನದ ಜೊತೆ ಇವತ್ತಿಂದ ನೀನು ಕ್ಷಣ ಕ್ಷಣವೂ ಕುಸ್ತಿ ಮಾಡಬೇಕು ಮಗನೇ, ದೇವರಿದ್ದಾನೆ ಬಿಡಪ್ಪ, ಹೆದ್ರು ಬೇಡ ಅನ್ನಂತೆ. ಅವರಪ್ಪನ ಮನಸ್ಸು ಎಷ್ಟು ಗಟ್ಟಿ ಇರಬೇಡ, ಆಗ ಹೇಳುವಾಗ ಎಷ್ಟು ದುಃಖ ಇರಬೇಡ ಅಲ್ವಾ. ಹೀಗೆ ಅಂಗವೈಕಲ್ಯದೊಂದಿಗೆ ಹೋರಾಟ ಶುರು ಮಾಡಿದಾಗ ನಾಗಾನರೇಶ್ ಇನ್ನೂ 8ನೇ ತರಗತಿಯ ವಿದ್ಯಾರ್ಥಿ. ಅವನನ್ನು ವೀಲ್ ಚೇರ್ನಲ್ಲಿ ಕೂರಿಸ್ಕೊಂಡು ಸ್ಕೂಲಿಗೆ ಕರೆದೊಯ್ಯುವುದೇ ಕಷ್ಟವಾಗುತ್ತದೆ ಅನ್ನಿಸಿದಾಗ ಸ್ಕೂಲ್ನಿಂದ 4 ಹೆಜ್ಜೆ ದೂರದಲ್ಲಿ ಬಾಡಿಗೆಗೆ ಮನೆ ಹಿಡಿದಂತೆ ನಾಗಾನರೇಶ್ನ ತಂದೆ. ನಂತರ ಶಾಲೆಯಲ್ಲಿ ಅಕಸ್ಮಾತ್ ದಿಢೀರನೆ ಶೌಚಾಲಯಕ್ಕೆ ಹೋಗಬೇಕು ಅನ್ನಿಸಿದರೆ ಹಾಗೇ ಒಂದೇ ಕಡೆ ಕೂತು ಬೇಸರವಾಗಿ ಸುಮ್ಮನೆ ಒಮ್ಮೆ ಮಿಸುಕಾಡಿ ಮೈ ಹಗುರ ಮಾಡಿಕೊಳ್ಳಬೇಕೆಂದರೆ ಯಾರಾದರೂ ಮಗನ ಜತೆಗಿರಬೇಕು ಅನ್ನಿಸಿದಾಗ ನಾಗಾನರೇಶ್ಗಿಂತ 2 ತರಗತಿ ಮುಂದಿದ್ದ ತಮ್ಮ ಮಗಳನ್ನೇ ಕರೆದು, ನಿನ್ನ ತಮ್ಮನ ಜೀವ ಉಳಿಸಲಿಕ್ಕಾಗಿ ಅವನ ತರಗತಿಯಲ್ಲೇ ಓದು ಮಗಳೇ, ಅಂದರೆ ಇವತ್ತಿಂದ ಮತ್ತೆ ನೀನು 8ನೇ ತರಗತಿಯಲ್ಲಿ ಓದಬೇಕು ಅನ್ನಂತೆ. ಆಕೆ ಅದೆಂಥ ತಾಯ್ತನದ ಹೆಣ್ಮಗಳು ಅಂದರೆ ಎರಡನೇ ಮಾತೇ ಇಲ್ಲದೆ ಅಪ್ಪನ ಮಾತಿಗೆ ಒಪ್ಪಿಕೊಂಡ್ಳು. ಮರುದಿನದಿಂದಲೇ 8ನೇ ತರಗತಿಗೆ ಬಂದು ಕುಳಿತಳು. ತಮ್ಮನನ್ನು ಅಮ್ಮನಿಗಿಂತ ಹೆಚ್ಚಾಗಿ ದೇವರಿಗಿಂತ ಮಿಗಿಲಾಗಿ ನೋಡಿಕೊಂಡಳು. ಮನೆ ಮಂದಿ ತನಗಾಗಿ ಪಡುತ್ತಿರುವ ಕಷ್ಟವನ್ನು ನಾಗಾನರೇಶ್ ಕೂಡ ಅರ್ಥ ಮಾಡಿಕೊಂಡ. ನನಗೆ ಕಾಲಿಲ್ಲ ಎಂದು ಆತ ಕನಸಲ್ಲೂ ಯೋಚಿಸಲಿಲ್ಲ. ಬದಲಿಗೆ ಅಪ್ಪ ಪದೇ ಪದೇ ಹೇಳುತ್ತಿದ್ದ ದೇವರಿದ್ದಾನೆ ಬಿಡಪ್ಪ ಎಂಬ ಮಾತನ್ನೇ ಮೇಲಿಂದ ಮೇಲೆ ಹೇಳಿಕೊಂಡು ಶ್ರದ್ಧೆಯಿಂದ ಓದಿದ. ಪರಿಣಾಮ SSLCಯಲ್ಲಿ ತಾಲೂಕಿಗೆ ಮೊದಲಿಗನಾಗಿ ನಾಗಾನರೇಶ್ ಪಾಸಾದ.
ಕಾಲುಗಳಿಲ್ಲದ ಈ ಹುಡುಗನ ಸಾಧನೆ ಹಲವರ ಕಣ್ತೆರೆಸಿತು. ಪತ್ರಿಕೆಗಳಲ್ಲಿ ದೊಡ್ಡ ಸುದ್ದಿಯಾಯಿತು. ಆ ವೇಳೆಗೆ ತ್ರಿಚಕ್ರ ವಾಹನದಲ್ಲಿ ಅಡ್ಡಾಡುವ ಮಟ್ಟಿಗೆ ನಾಗಾನರೇಶ್ ಸುಧಾರಿಸಿಕೊಂಡಿದ್ದ. ಗಣಿತದ ಸಮಸ್ಯೆ ಬಿಡಿಸುವಲ್ಲಿ ಚಾಣಾಕ್ಷ ಅನ್ನಿಸಿಕೊಂಡಿದ್ದ. ಈ ಹುಡುಗನ ಪ್ರತಿಭೆ ಕಂಡ ಭಾಸ್ಕರ್ ಲಾಲ್ ಎಂಬ ಅಧ್ಯಾಪಕರು ಇವನಿಗೆ ಸ್ಕಾಲರ್ಶಿಪ್ನ ವ್ಯವಸ್ಥೆ ಮಾಡಿದರು. ಮುಂದೆ ಗೌತಮ್ ಜೂನಿಯರ್ ಕಾಲೇಜ್ ಎಂಬಲ್ಲಿ ಒಂದಿಷ್ಟು ಟಿಪ್ಸ್ ಪಡೆದುಕೊಂಡ ನಾಗಾನರೇಶ್ ಚೆನ್ನೈನ ಪ್ರತಿಷ್ಠಿತ IIT ಕಾಲೇಜಿನಲ್ಲಿ ಕಂಪ್ಯೂಟರ್ ಇಂಜಿನಿಯರಿಂಗ್ ಓದಲು ಬಂದ. ಒಂದು ಸಂತೋಷವೆಂದರೆ ಬದುಕಿನುದ್ದಕ್ಕೂ ಯಾರೆಂದರೆ ಯಾರೂ ಇವನನ್ನು ಕೀಳಿರಿಮೆಯಿಂದ ನೋಡಲಿಲ್ಲ. ಅಥವಾ ಹಾಗೆ ನೋಡಲು ಇವನು ಯಾರಿಗೂ ಅವಕಾಶವನ್ನೇ ಕೊಡಲಿಲ್ಲ. ಚೆನ್ನೈನ IITಯಲ್ಲಂತೂ ಈ ಹುಡುಗನನ್ನು ಇಡೀ ಕಾಲೇಜಿನ ಸಿಬ್ಬಂದಿ ಮಗುವಿನ ಥರ ನೋಡಿಕೊಂಡಿತು. ಕಾಲೇಜಿಗೆ ತ್ರಿಚಕ್ರ ವಾಹನದಲ್ಲಿ ಬಂದು ನಂತರ ಗೆಳೆಯರ ನೆರವಿನಿಂದ ವೀಲ್ ಚೇರ್ನಲ್ಲಿ ಮಹಡಿಯಲ್ಲಿದ್ದ ತರಗತಿಗಳಿಗೆ ಹೋಗಬೇಕಿತ್ತು. ಇದನ್ನು ಗಮನಿಸಿದ ಕಾಲೇಜಿನ ಆಡಳಿತ ಮಂಡಳಿ ನಾಗಾನರೇಶ್ಗೆ ಅನುಕೂಲವಾಗಲಿ ಎಂಬ ಒಂದೇ ಕಾರಣದಿಂದ ಕಾಲೇಜಿಗೆ ಲಿಫ್ಟ್ ಹಾಕಿಸಿತು. ಅವನನ್ನು ತರಗತಿಗೆ ಹುಷಾರಾಗಿ ಬಿಟ್ಟು ಬರುವಂತೆ, ತರಗತಿಯ ನಂತರ ಮರಳಿ ಕರೆದೊಯ್ಯುವಂತೆ ಲಿಫ್ಟ್ ಆಪರೇಟರ್ಗೆ ಆದೇಶ ನೀಡಿತು. ಅಷ್ಟೇ ಅಲ್ಲ, ಈ ಹುಡುಗನ ಒಂದೊಂದು ಚಿಕ್ಕ ಗೆಲುವನ್ನು ಕಾಲೇಜಿನಲ್ಲಿ ದೊಡ್ಡ ಹಬ್ಬದಂತೆ ಸಂಭ್ರಮಿಸಲಾಯಿತು. ಆಮೇಲೆ ಪ್ರತಿಭಾವಂತರಿಗೆ ಮೀಸಲಾದ ಎಲ್ಲ ಸ್ಕಾಲರ್ಶಿಪ್ಗಳು ಈ ನಾಗಾನರೇಶ್ನನ್ನು ಹುಡುಕಿಕೊಂಡು ಬಂದವು. ಎಲ್ಲಕ್ಕೂ ಮಿಗಿಲಾಗಿ ಕಾರ್ತಿಕ್ ಎಂಬ IITಯ ಮೊದಲ ರ್ಯಾಂಕ್ ವಿದ್ಯಾರ್ಥಿ ನಾಗಾನರೇಶ್ನೊಂದಿಗೆ ಹಾಸ್ಟೆಲ್ ರೂಮನ್ನು ಹಂಚಿಕೊಳ್ಳಲು ನಿರ್ಧರಿಸಿದ. ನಮಗೆ ಶೌಚಾಲಯವೂ ಜತೆಗಿರುವಂಥ ರೂಮ್ ಕೊಡಿ ಎಂದು ಹಾಸ್ಟೆಲ್ ವಾರ್ಡನ್ಗೆ ಒತ್ತಾಯಿಸಿದ. ಅದರಲ್ಲಿ ಯಶಸ್ವಿಯಾದ. ಒಂದೇ ಮಾತಲ್ಲಿ ಹೇಳುವುದಾದರೆ ಚೂರೂ ಸಂಕೋಚ ಪಡದೆ ಈ ನಾಗಾನರೇಶ್ನ ಸ್ನಾನ, ಶೌಚದ ವ್ಯವಸ್ಥೆಯನ್ನೆಲ್ಲ ಕಾರ್ತಿಕ್ ನೋಡಿಕೊಂಡ. ಇದಕ್ಕೆಲ್ಲ ಹೇಗೆ ಕೃತಜ್ಞತೆ ಹೇಳುವುದೋ ಅರ್ಥವಾಗದೆ ನಾಗಾನರೇಶ್ನ ಕಣ್ತುಂಬಿಕೊಂಡರೆ ದೇವ್ರಿದಾನೆ ಬಿಡಪ್ಪ ಎಂದು ಇವನದೇ ಡೈಲಾಗ್ ಹೊಡೆದು ಕಾರ್ತಿಕ್ ನಗಿಸುತ್ತಿದ್ದ. ಮುಂದೆ IIT ಕಾಲೇಜಿನಲ್ಲಿ ಅತೀ ಹೆಚ್ಚು ಅಂಕ ಪಡೆದು ಪದವಿ ಪಡೆದ ದಿನ ನಾಗಾನರೇಶ್ಗೆ ಬೀಳ್ಕೊಡುಗೆ ನೀಡಲೆಂದೇ ಒಂದು ವಿಶೇಷ ಸಮಾರಂಭ ನಡೆಸಲಾಯಿತು. ಅವತ್ತಿನವರೆಗೂ ಒಮ್ಮೆಯೂ ಕಣ್ಣೀರು ಹಾಕದಿದ್ದ ನಾಗಾನರೇಶ್ ಅವತ್ತು ಮಾತ್ರ ಹಸುಕಂದನಂತೆ ಬಿಕ್ಕಳಿಸಿ ಅಳುತ್ತಾ ಹೇಳಿದ್ನಂತೆ, ನಿಮ್ಮೆಲ್ಲರ ಕಂಗಳಲ್ಲಿ, ನಡವಳಿಕೆಯಲ್ಲಿ, ಪ್ರೀತಿಯಲ್ಲಿ, ಮೆಚ್ಚುಗೆಯಲ್ಲಿ, ತಮಾಷೆಯಲ್ಲಿ, ಪಿಸುಮಾತಿನಲ್ಲಿ, ನನ್ನ ರೂಮ್ಮೇಟ್ ಕಾರ್ತಿಕನ ಒಂದು ಬೆಚ್ಚನೆಯ ಸ್ಪರ್ಶದಲ್ಲಿ ನನಗೆ ದೇವರು ಕಾಣಿಸಿದ್ದಾನೆ. ನಿಮ್ಮೆಲ್ಲರ ಪ್ರೀತಿಗೆ ಋಣಿ. ನಾನು ವಿಕಲಾಂಗ ಅಂತ ಗೊತ್ತಾದ ಮೇಲೆ ನನಗೆ ಚಂದದ ವೀಲ್ಚೇರ್ ಮತ್ತು ತ್ರಿಚಕ್ರ ವಾಹನ ಕೊಟ್ರಲ್ಲ, ಆ ದಾನಿಗಳಿಗೂ ಋಣಿ. ಪ್ರಿಯರೇ, ಈ ನಾಗಾನರೇಶ್ ಈಗ ನಮ್ಮೊಂದಿಗೆ ಬೆಂಗಳೂರಿನಲ್ಲಿ ಇದ್ದಾನೆ. ಹಳೇ ಮದ್ರಾಸ್ ರಸ್ತೆಯಲ್ಲಿರುವ HALನಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಬಿಗ್ ಬಜಾರ್ಗೆ ಸಮೀಪದ RMZ ಇನ್ಫಿನಿಟಿಯ ಗೂಗಲ್ ವೆಬ್ಸೈಟ್ ಕಂಪನಿಯಲ್ಲಿ ಅವನು ದೊಡ್ಡ ಸಂಬಳದ ಕಂಪ್ಯೂಟರ್ ಇಂಜಿನಿಯರ್. ಅವನದು ಅದೆಂಥ ಪ್ರಚಂಡ ಆತ್ಮವಿಶ್ವಾಸ ಅಂದರೆ ಈಗಲೂ ದೇವರಿದ್ದಾನೆ ಬಿಡಪ್ಪ ಎಂದು ಹೇಳ್ಕೊಂಡೇ ಈ ಬೆಂಗಳೂರಿನ ರಸ್ತೆಗಳಲ್ಲಿ ರೊಯ್ಯನೆ ತನ್ನ ಟ್ರೈಸೈಕಲ್ ಓಡಿಸುತ್ತಾನೆ. ಅಪ್ಪನ ಧೈರ್ಯ, ಅಮ್ಮನ ಪ್ರೀತಿ, ಅಕ್ಕನ ತ್ಯಾಗ, ಗೆಳೆಯರ, ಅಧ್ಯಾಪಕರ ಒಲುಮೆಯೇ ಈವರೆಗೂ ತನ್ನ ಕೈ ಹಿಡಿದು ನಡೆಸಿದೆ ಎನ್ನುತ್ತಾನೆ. ನನಗೆ ಕಾಲುಗಳಿಲ್ಲ ಎಂಬ ಕೀಳಿರಿಮೆಯೇ ನನ್ನನ್ನು ಯಾವತ್ತೂ ಕಾಡಿಲ್ಲ, ಕಾಡುವುದಿಲ್ಲ ಎಂದು ಸಡಗರದಿಂದಲೇ ಹೇಳುತ್ತಾನೆ. ಎರಡೂ ಕಾಲಿಲ್ಲದ ಈ ನಾಗಾ ನರೇಶ್ನ ಸಾಧನೆಯ ಮುಂದೆ ಎಲ್ಲವೂ ಸರಿ ಇರುವ ನಾವೆಲ್ಲ ಎಷ್ಟು ವೇಸ್ಟ್ ಬಾಡಿಗಳು ಅನಿಸಲ್ವಾ? ಹೌದು ಅಲ್ವಾ? <laughs> ನಿಜ, ವೇಸ್ಟ್ ಬಾಡಿಗಳೇ ಅನಿಸ್ಬಿಡುತ್ತೆ. ತುಂಬ ಇನ್ಸ್ಪೈರಿಂಗ್ ಆಗಿತ್ತಲ್ವಾ? ಏನಂತಾರೆ, ಅವರಪ್ಪ ಹೇಳ್ತಾ ಇದ್ರಲ್ಲ, ದೇವ್ರಿದ್ದಾನೆ ಬಿಡಪ್ಪ ಅಂತ. ದೇವರು ಎಲ್ಲೂ ಇಲ್ಲ, ನಮ್ಮ ಜೊತೆಗಿರೋರೇ ನಮಗೆ ದೇವ್ರ ಥರ. ಅಂದರೆ ನಾವು ಏನಾದ್ರು ಕಷ್ಟ ಬಂದಾಗ ದೇವ್ರಂಗೆ ಬಂದು ಯಾರೋ ಒಬ್ಬರು ಏನೋ ಒಂದು ಕಷ್ಟ ಬಂತು ಅಂದ್ಕೊಳ್ಳಿ, ಯಾರೋ ಒಬ್ಬರು ಸಹಾಯಕ್ಕೆ ಬರ್ತಾರೆ. ಆಗ ಅವ್ರಿಗೆ ಗೊತ್ತಿರಲ್ಲ, ಅಚಾನಕವಾಗಿ ಬರ್ತಾರೆ. ಆವಾಗ ನಾವು ಅವ್ರಿಗೆ ಹೇಳ್ತೀವಿ, ದೇವ್ರ ಥರ ಸಹಾಯಕ್ಕೆ ಬಂದ್ರಿ ಅಂತ. ಇದರಲ್ಲೂ ಅವ್ರಿಗೆ ಅವ್ರ ಅಕ್ಕ ಇರ್ಬೋದು, ಸಹಪಾಠಿಗಳು, ಅವರ ಆಫೀಸ್ ಏನೋ ಕಾಲೇಜಲ್ಲಿರೋ ಸ್ಟೂಡೆಂಟ್ಸು ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅವರಿಗೆ. ಸೊ ಎಷ್ಟು ಇನ್ಸ್ಪೈರಿಂಗ್ ಆಗಿತ್ತಲ್ಲ. ಸೊ ಸೆಕೆಂಡ್ ಅಧ್ಯಾಯನ ನೆಕ್ಸ್ಟ್ ನಾನು ಓದ್ತೀನಿ, ಎರಡನೇ ಕತೆನ, ಅಮ್ಮ ಅನ್ನೋ ಒಂದು ಕತೆ. ನೆಕ್ಸ್ಟ್ ಏನಿದೆ ಅಂತ. ಇದು ಆಲ್ರೆಡಿ 18 ಮಿನಿಟ್ಸ್ ಕ್ರಾಸ್ ಆಗಿಬಿಡ್ತು. ಸೊ ಇದು ನಿಮಗೆಲ್ಲರೂ ಇಷ್ಟ ಆದರೆ ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ. ಕಂಟಿನ್ಯೂ ಮಾಡಬೇಕು ಅಂದರೆ ಪ್ಲೀಸ್ do comment, ನಾನು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. Thank you.